ನಮಸ್ಕಾರ, ಎಜುನೇಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಥವಾ ವೇಳಾಪಟ್ಟಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಯಾವಾಗ ಫಸ್ಟ್ ಮೆರಿಟ್ ಲಿಸ್ಟ್ ಬರುತ್ತೆ, ಯಾವಾಗ ಸೆಕೆಂಡ್ ಮೆರಿಟ್ ಲಿಸ್ಟ್ ಬರುತ್ತೆ, ಯಾವಾಗ ಕಾಲೇಜ್ಗೆ ಅಡ್ಮಿಷನ್ ತಗೊಳ್ಬೇಕಾಗುತ್ತೆ, ನಮಗೆ ಅಡ್ಮಿಷನ್ ಸ್ಲಿಪ್ ತಗೊಳ್ಳೋದಕ್ಕೆ ಎಷ್ಟು ಅವಕಾಶ, ಎಷ್ಟು ದಿನಗಳ ಕಾಲಾವಕಾಶವನ್ನು ಕೊಡಲಾಗುತ್ತೆ, ಥರ್ಡ್ ಮೆರಿಟ್ ಲಿಸ್ಟ್ಗೆ Option Entry ಮಾಡೋದು ಯಾವಾಗ, ಸೆಕೆಂಡ್ ಮೆರಿಟ್ ಲಿಸ್ಟ್ ಯಾವಾಗ ಬರುತ್ತೆ, ಫಸ್ಟ್ ಮೆರಿಟ್ ಲಿಸ್ಟ್ ಆದಮೇಲೆ ಎಷ್ಟು ದಿನಗಳ ಅಂತರ ಇರುತ್ತೆ, ಸೊ ಒಟ್ಟಾರೆಯಾಗಿ ಯಾವಾಗ ಯಾವಾಗ ಏನೇನು ನಡೆಯುತ್ತೆ, ಫಸ್ಟ್ ಮೆರಿಟ್ ಲಿಸ್ಟ್ ಯಾವಾಗ ಬರುತ್ತೆ, ಅಡ್ಮಿಷನ್ ಯಾವಾಗ ತಗೋಬೇಕು, ಕಾಲೇಜಿಗೆ ಯಾವಾಗ ಹೋಗಬೇಕು, ಸೆಕೆಂಡ್ ಮೆರಿಟ್ ಲಿಸ್ಟ್ ಯಾವಾಗ, ಥರ್ಡ್ ಮೆರಿಟ್ ಲಿಸ್ಟ್ ಯಾವಾಗ, ಯಾವಾಗ ಯಾವಾಗ ಏನೇನು ಪ್ರೊಸೆಸ್ ನಡೆಯುತ್ತೆ ಅನ್ನುವಂತಹ ಸಂಪೂರ್ಣ ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿತಾ ಹೋಗೋಣ. ಆತ್ಮೀಯರೇ, ನಿಮ್ಗೆ ಈಗಾಗಲೇ ಗೊತ್ತಿದೆ, ಅಕ್ಟೋಬರ್ ಮೂರರಿಂದ ನವೆಂಬರ್ ಮೂರರವರೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಮತ್ತು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಇದೇ ಸಂದರ್ಭದಲ್ಲಿ ನೀವು ಆನ್ಲೈನ್ ಮೂಲಕ ಅರ್ಜಿನ ಕೂಡ ಸಲ್ಲಿಸಬೇಕು. ಒಂದು ವಾರದ ಒಳಗಾಗಿ ನಿಮ್ಮ ವೆರಿಫಿಕೇಶನ್ ಅನ್ನು ಕೂಡ ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಈ ವೆರಿಫಿಕೇಶನ್ ಕಂಪ್ಲೀಟ್ ಆದ ನಂತರ ಸಿ ಎ ಸಿ ಕಡೆಯಿಂದ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸಲಾಗುತ್ತೆ, ಅಂದ್ರೆ ಎಲಿಜಿಬಲ್ ಲಿಸ್ಟ್ ಅನ್ನು ಬಿಡಲಾಗುತ್ತೆ. ಯಾವಾಗ ಬಿಡ್ತಾರೆ ಎಲಿಜಿಬಲ್ ಲಿಸ್ಟ್ ಅನ್ನು ಅಂದ್ರೆ ನವೆಂಬರ್ ಹತ್ತನೇ ತಾರೀಕಿಗೆ ಎಲಿಜಿಬಲ್ ಲಿಸ್ಟ್ ಅಥವಾ ಅರ್ಹತಾ ಪಟ್ಟಿಯನ್ನು ಬಿಡ್ತಾರೆ. ಏನಿದು ಅರ್ಹತಾ ಪಟ್ಟಿ ಅಂತಂದ್ರೆ, ನೀವೇನೀಗ ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸಿ ಒಂದು ವಾರದೊಳಗೆ ಹೋಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸ್ಕೊಂಡು ಬರ್ತೀರಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳೆಲ್ಲ ಸರಿಯಾಗಿತ್ತು, ನೀವು ಭರ್ತಿ ಮಾಡಿದ ಎಲ್ಲ ವಿವರಗಳು ಕೂಡ ಸರಿಯಾಗಿತ್ತು, ಒಂದಕ್ಕೊಂದು ತಾಳೆ ಆಗ್ತಾ ಇತ್ತು, ಎಲ್ಲವೂ ಸರಿಯಾಗಿದೆ ಅಂತಂದ್ರೆ ನಿಮ್ಮ ಕ್ಯಾಂಡಿಡೇಚರ್ ಅಲ್ಲಿ ಪಾಸ್ ಆಗುತ್ತೆ, ಅಂದ್ರೆ ನಿಮ್ಮ ವೆರಿಫಿಕೇಶನ್ ಸಕ್ಸಸ್ಫುಲ್ ಆಗುತ್ತೆ. ಯಾರ್ಯಾರ್ದು ವೆರಿಫಿಕೇಶನ್ ಸಕ್ಸಸ್ ಆಗುತ್ತೆ ಅವರೆಲ್ಲರೂ ಕೂಡ ಈ ಅರ್ಹತಾ ಪಟ್ಟಿನಲ್ಲಿ ಬರ್ತಾರೆ, ಎಲಿಜಿಬಲ್ ಲಿಸ್ಟ್ನಲ್ಲಿ ಬರ್ತಾರೆ. ಸೊ ಅರ್ಹತಾ ಪಟ್ಟಿನ ಬಿಡೋದು ಯಾವಾಗ ಅಂದ್ರೆ ನವೆಂಬರ್ ಹತ್ತನೇ ತಾರೀಕಿಗೆ. ಸೊ ಅರ್ಹತಾ ಪಟ್ಟಿಗೆ ಏನಾದರೂ ಅಬ್ಜೆಕ್ಷನ್ ಸಲ್ಲಿಸಬೇಕಿತ್ತು, ನೀವು ಏನಾದರೂ ಕ್ವೆರೀಸ್ ಇತ್ತು ನಿಮಗೆ ಅಂದ್ರೆ ನೀವು ನವೆಂಬರ್ ಹನ್ನೊಂದರಿಂದ ಹನ್ನೆರಡನೇ ತಾರೀಕಿನ ಒಳಗಾಗಿ ಅಬ್ಜೆಕ್ಷನ್ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ಮೊದಲ ಮೆರಿಟ್ ಲಿಸ್ಟ್ ಬರೋದು ಯಾವಾಗ ಅಂದ್ರೆ ನವೆಂಬರ್ ಹನ್ನೊಂದನೇ ತಾರೀಕಿಗೆ ಮೊದಲ ಮೆರಿಟ್ ಲಿಸ್ಟ್ ಬರುತ್ತೆ, ನೆನಪಿರ್ಲಿ. ಈ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನ ಪ್ರಕಾರ ನವೆಂಬರ್ ಹನ್ನೊಂದಕ್ಕೆ ಮೆರಿಟ್ ಲಿಸ್ಟ್ ಬಿಡ್ತಾರೆ. ಸೊ ಈ ಮೊದಲ ಮೆರಿಟ್ ಲಿಸ್ಟ್ ನ ಬಿಟ್ಟ ನಂತರ ನಿಮಗೆ ಕಾಲೇಜಿಗೆ ಅಡ್ಮಿಷನ್ ತಗೊಳ್ಳೋದಕ್ಕಾಗ್ಲಿ, ಫೀಸನ್ನು ಪೇ ಮಾಡೋದಕ್ಕಾಗ್ಲಿ, ಸೊ ಅಡ್ಮಿಷನ್ ಸ್ಲಿಪ್ ಎಲ್ಲ ತಗೊಳ್ಳೋದಕ್ಕೆ ನಿಮಗೆ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಹನ್ನೊಂದರವರೆಗೂ ಅವಕಾಶ ಇದೆ. ಒಟ್ಟಾರೆಯಾಗಿ ನಿಮಗೆ ಐದು ದಿನಗಳ ಕಾಲಾವಕಾಶವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಅಡ್ಮಿಷನ್ ಸ್ಲಿಪ್ ಅನ್ನು ತಗೊಳ್ಬೇಕು, ಫೀಸನ್ನು ಪೇ ಮಾಡಬೇಕು, ಕಾಲೇಜಿಗೆ ಹೋಗಿ ಅಡ್ಮಿಷನ್ ತಗೋಬೇಕು. ಅಂದ್ರೆ ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ನಿಮಗೆ ಹೆಸರು ಬಂತು ಅಂದ್ರೆ ಹದಿನಾಲ್ಕರಿಂದ ಹತ್ತೊಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ನೀವು ಅಡ್ಮಿಷನ್ ಅನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಮೊದಲ ಪಟ್ಟಿಯಲ್ಲಿ ಪ್ರವೇಶಾತಿ ಪತ್ರ ಅಂದ್ರೆ ಅಡ್ಮಿಷನ್ ಸ್ಲಿಪ್ ಪಡ್ಕೊಂಡಂತ ಅಭ್ಯರ್ಥಿಗಳು ಕಾಲೇಜಿಗೆ ಅಡ್ಮಿಷನ್ ತಗೊಳ್ಳೋದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂದ್ರೆ ನವೆಂಬರ್ ಇಪ್ಪತ್ನಾಲ್ಕು. ನಿಮ್ಮದು ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಹೆಸರಿದೆ ಅಂದಮೇಲೆ ನೀವು ಅಗೇನ್ ನಿಮ್ಮ ಡಯಟ್ ಅಥವಾ ಸಿ ಟಿ ಕೇಂದ್ರಕ್ಕೆ ಹೋಗಿ ಅದೇ ಕಾಲೇಜ್ ಬೇಕು ಅಂತ ಕನ್ಫರ್ಮ್ ಮಾಡಿಕೊಂಡ ನಂತರ ನಿಗದಿಪಡಿಸಿದ ಶುಲ್ಕವನ್ನು ಪಾವತಿಸಬೇಕು. ಪಾವತಿಸಿದ ನಂತರ ನಿಮಗೆ ಅಡ್ಮಿಷನ್ ಸ್ಲಿಪ್ ಅನ್ನು ಕೊಡ್ತಾರೆ. ಆ ಅಡ್ಮಿಷನ್ ಸ್ಲಿಪ್ ಅನ್ನು ತಗೊಂಡು ನೀವು ಕಾಲೇಜಿಗೆ ಹೋಗಿ ಅಡ್ಮಿಷನ್ ತಗೊಳ್ಳೋದಕ್ಕೆ ಕೊನೆ ದಿನಾಂಕ ನವೆಂಬರ್ ಇಪ್ಪತ್ನಾಲ್ಕು ಆಗಿರುತ್ತೆ. ಸೊ ಸೆಕೆಂಡ್ ಮೆರಿಟ್ ಲಿಸ್ಟ್ಗೆ ಪೂರಕವಾಗಿ ಎಷ್ಟು ಸೀಟುಗಳು ಉಳ್ಕೊಂಡಿದ್ದಾವೆ ಅನ್ನುವಂತಹ Seat Matrix ಅನ್ನು ಬಿಡ್ತಾರೆ. ಎರಡನೇ ಮೆರಿಟ್ ಲಿಸ್ಟ್ ಬಿಡೋದಕ್ಕಿಂತ ಮುಂಚೆ ಯಾವ ಯಾವ ಜಿಲ್ಲೆನಲ್ಲಿ ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟುಗಳು ಉಳ್ಕೊಂಡಿದ್ದಾವೆ ಅನ್ನುವಂಥ Seat Matrix ಅನ್ನು ಬಿಡೋದು ಯಾವಾಗ ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತ್ಮೂರನೇ ತಾರೀಕಿನ ಒಳಗೆ ನಿಮಗೆ ಮೆರಿಟ್ ಲಿಸ್ಟನ್ನು ಬಿಡ್ತಾರೆ, Seat Matrix ಅನ್ನು ಕೂಡ ಬಿಡ್ತಾರೆ. ಜೊತೆಗೆ ನೀವು Option Entry ಮಾಡೋದಕ್ಕೂ ಕೂಡ ನಿಮ್ಗೆ ಅವಕಾಶ ಕೊಡ್ತಾರೆ. ಅಂದ್ರೆ ಮತ್ತೊಂದ್ಸಲ ಆದ್ಯತೆ ಕೊಡೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಆ್ಯಂಡ್ ಸೆಕೆಂಡ್ ಮೆರಿಟ್ ಲಿಸ್ಟ್ ಬರೋದು ಯಾವಾಗ ಅಂತಂದ್ರೆ ನವೆಂಬರ್ ಇಪ್ಪತ್ತೈದನೇ ತಾರೀಕಿಗೆ. ಅವರಿಗೆ ಈ ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರಗಳಲ್ಲಿ ಅಡ್ಮಿಷನ್ ಸ್ಲಿಪ್ ತಗೊಳ್ಳೋದಕ್ಕೆ, ಫೀಸನ್ನು ಪೇ ಮಾಡೋದಕ್ಕೆ ನವೆಂಬರ್ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗೂ ಕೂಡ ನಿಗದಿಪಡಿಸಿದ್ದಾರೆ. ಸೊ ಇನ್ ಕೇಸ್ ಅವರು ಕಾಲೇಜಿಗೆ ಅಡ್ಮಿಷನ್ ತಗೊಳ್ಳೋದಕ್ಕೆ ಬಯಸಿದ್ರು ಅಂದರೆ ಕೊನೆ ದಿನಾಂಕ ಡಿಸೆಂಬರ್ ಎರಡನೇ ತಾರೀಕಾಗಿರುತ್ತೆ. ಆ್ಯಂಡ್ ಥರ್ಡ್ ರೌಂಡಿಗೆ ಪೂರಕವಾಗಿ Seat Matrix ಅನ್ನು ಬಿಡೋದು ಯಾವಾಗ ಅಂದರೆ ಅಂದರೆ ಮೂರನೇ ಮೆರಿಟ್ ಲಿಸ್ಟಿಗೆ ಎಷ್ಟು ಖಾಲಿ ಸೀಟುಗಳಿದಾವೆ ಅನ್ನುವಂಥ ಡೀಟೇಲ್ಸ್ ಅನ್ನು ಬಿಡೋದು ಯಾವಾಗ ಅಂದರೆ ಡಿಸೆಂಬರ್ ಒಂದನೇ ತಾರೀಕಿನಿಂದ ಡಿಸೆಂಬರ್ ಮೂರನೇ ತಾರೀಕಿನ ಒಳಗೆ ಬಿಡ್ತಾರೆ. ಜೊತೆಗೆ ಅದೇ ಸಂದರ್ಭದಲ್ಲಿ ನೀವು ಅದನ್ನು ಆಪ್ಷನ್ ಎಂಟ್ರಿಯನ್ನು ಕೂಡ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಥರ್ಡ್ ಮೆರಿಟ್ ಲಿಸ್ಟ್ ಬರೋದು ಡಿಸೆಂಬರ್ ಹನ್ನೆರಡನೇ ತಾರೀಕಿಗೆ. ಆ್ಯಂಡ್ ಅವರಿಗೆ ಡಿಸೆಂಬರ್ ಆರರಿಂದ ಡಿಸೆಂಬರ್ ಹನ್ನೊಂದರವರೆಗೂ ಕೂಡ ಅಡ್ಮಿಷನ್ ಸ್ಲಿಪ್ ತಗೊಳ್ಳೋದಕ್ಕೆ ಅವಕಾಶ, ಹಾಗೆ ಡಿಸೆಂಬರ್ ಹದಿನೈದರವರೆಗೂ ಕೂಡ ಕಾಲೇಜ್ಗೆ ಅಡ್ಮಿಷನ್ ತಗೊಳ್ಳೋದಕ್ಕೆ ಕೊನೆಯ ಅವಕಾಶ ಇರುತ್ತೆ. ಇನ್ನು ಫೋರ್ತ್ ಮೆರಿಟ್ ಲಿಸ್ಟ್ಗೆ ಪೂರಕವಾದಂತಹ Seat Matrix ಬಿಡೋದು ಡಿಸೆಂಬರ್ ಹನ್ನೆರಡರಿಂದ ಹದಿನೈದನೇ ತಾರೀಕು Option Entry ಮಾಡೋದಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ಫೋರ್ತ್ ರೌಂಡ್ ಬರೋದು ಡಿಸೆಂಬರ್ ಹದಿನಾರಕ್ಕೆ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸ್ತಾ ಇದ್ದೀನಿ. ಹಾಗೆ ಇದು tentative schedule, tentative as of now ಅವ್ರು ಕೊಟ್ಟಿರುವಂಥ ಒಂದು ತಾತ್ಕಾಲಿಕ ವೇಳಾಪಟ್ಟಿ. ಆ್ಯಂಡ್ ಐದನೇ ಮೆರಿಟ್ ಲಿಸ್ಟ್ ಬರೋದು ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕಿಗೆ. ಆ್ಯಂಡ್ ಐದನೇ ಮೆರಿಟ್ ಲಿಸ್ಟ್ ನಂತರ ಉಳ್ಕೊಂಡಂತಹ ಅಭ್ಯರ್ಥಿಗಳ ಪ್ರೊಸೆಸನ್ನು ಕೂಡ ಡಿಸೆಂಬರ್ ಮೂವತ್ತೊಂದರ ನಂತರ ಅದನ್ನು ಕಂಪ್ಲೀಟ್ ಮಾಡುವಂಥದ್ದು. ಸೊ ಡಿಸೆಂಬರ್ ಮೂವತ್ತೊಂದರ ನಂತರ ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಆ್ಯಂಡ್ ಐದನೇ ಲಿಸ್ಟ್ನಲ್ಲೂ ಬಂದಂತಹ ಅಭ್ಯರ್ಥಿಗಳು ಜನವರಿ ಎರಡನೇ ತಾರೀಕಿನವರೆಗೂ ಜನವರಿ ಎರಡನೇ ತಾರೀಕಿನವರೆಗೂ ಕೂಡ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಎರಡನೇ ತಾರೀಕಿನವರೆಗೂ ಕೂಡ ಅವರಿಗೆ ಅಡ್ಮಿಷನ್ ತಗೊಳ್ಳೋದಕ್ಕೆ ಕಾಲಾವಕಾಶವನ್ನು ನಿಗದಿಪಡಿಸಲಾಗಿದೆ. ಆಮೇಲೂ ಸೀಟುಗಳು ಉಳ್ಕೊಂತು ಇನ್ನೂ ಖಾಲಿ ಸೀಟುಗಳು ಇದಾವೆ ಅಂತಂದ್ರೆ ಅದನ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಟಿಲ್ ಫೆಬ್ರವರಿ ತನಕ ಅಂತೂ ಈ ಪ್ರೊಸೆಸ್ ಕಂಟಿನ್ಯೂ ಆಗುವ ಸಹಜ ಸಾಮಾನ್ಯವಾದಂತಹ ಒಂದು ಪ್ರೊಸೆಸ್ ಅನ್ನು ನಾವು ಪ್ರತಿ ವರ್ಷ ನೋಡ್ತಾ ಇದ್ದೀವಿ. ಸೊ ಫೆಬ್ರವರಿ ತನಕ ಕೂಡ ಆರು ಅಥವಾ ಏಳನೇ ಮೆರಿಟ್ ಲಿಸ್ಟ್ ತನಕ ನಾವು ಈ ಎಕ್ಸ್ ಇದು ಎಕ್ಸ್ಟೆಂಡ್ ಆಗೋದನ್ನು ಕೂಡ ನೋಡ್ತಾ ಇದ್ವಿ. ಸೊ ಹಾಗಾಗಿ ಆದ್ಮೇಲೆ ಇದು ನಿಮ್ಮ ತಾತ್ಕಾಲಿಕ ವೇಳಾಪಟ್ಟಿ, ಇದರ ಪ್ರಕಾರನೇ ನಿಮ್ಮ B.Ed ಪ್ರವೇಶಾತಿಯ ಪ್ರೊಸೆಸ್ ನಡೀತಾ ಹೋಗುತ್ತೆ. ಸ್ವಲ್ಪ ದಿನಗಳಲ್ಲಿ ಬದಲಾವಣೆ ಆಗ್ಬೋದು, ಆದರೆ ಪ್ರೊಸೆಸ್ ಎಲ್ಲ ಸೇಮೇ ಇರುತ್ತೆ. ಮೊದಲಿಗೆ ಮೆರಿಟ್ ಲಿಸ್ಟ್ ಬಿಡ್ತಾರೆ, ಅದಕ್ಕಿಂತ ಮೊದಲು ಅರ್ಹತಾ ಪಟ್ಟಿ ಬಿಡ್ತಾರೆ, ನಂತರ ಮೆರಿಟ್ ಲಿಸ್ಟು, ಆಮೇಲೆ Seat Matrix ಬಿಡ್ತಾರೆ, ಆಮೇಲೆ ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಡ್ತಾರೆ, ಆಮೇಲೆ ಮತ್ತೊಂದು ಮೆರಿಟ್ ಲಿಸ್ಟ್ ಬಿಡ್ತಾರೆ, ಆಮೇಲೆ ಅಡ್ಮಿಷನ್ ಸ್ಲಿಪ್ ಕೊಡ್ತಾರೆ, ಆಮೇಲೆ ಕಾಲೇಜ್ಗೆ ಹೋಗಿ ಪ್ರೊಸೆಸನ್ನು, ಆಮೇಲೆ ಕಾಲೇಜ್ಗೆ ಹೋಗಿ ನೀವು ಅಡ್ಮಿಷನ್ ಕೂಡ ತಗೋಬೇಕಾಗುತ್ತೆ. ಬೈ the time ನಿಮ್ಗೆ ಇದೆಲ್ಲ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಬಟ್ ಈಗ ಅದೆಲ್ಲ ಏನೇನೋ ಅಂತ ಅನ್ಸುತ್ತೆ. ಬಟ್ don't worry, ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಮತ್ತೆ ಆ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಇದು ನಿಮ್ಗೆ ಗೊತ್ತಿರಲಿ ಟೈಮ್ ಟೇಬಲ್ ಯಾವಾಗ ಯಾವಾಗ ಏನೇ ನಡೀತಾ ಇರುತ್ತೆ ಅಂತ. ನೀವು ಒಂದ್ಸಲ ಇದನ್ನು ನೋಡಿಬಿಟ್ರೆ ಅಂದರೆ ಅವಾಗ ಇಮಿಡಿಯೇಟ್ ಆಗಿ ನೀವು ವೆಬ್ಸೈಟನ್ನು ಚೆಕ್ ಮಾಡ್ಬೋದು ಅಥವಾ ವಿಡಿಯೋನ ನೋಡಿ ಮಾಹಿತಿನ ಪಡೆಯೋದಕ್ಕೆ ಸಹಾಯಕಾರಿಯಾಗುತ್ತೆ. ಹಾಗಾಗಿ ಈ ಒಂದು ಎಲ್ಲ ಡೇಟ್ಸ್ಗಳನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.